ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮುಂಜನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಶ್ರೀ ಅನಿಲ್ ಮತ್ತು ಪಿಡಿಒ ಪ್ರತಾಪ್ ಹಾಗೂ ಆಡಳಿತ ಮಂಡಳಿ ಸದಸ್ಯರ ತೀರ್ಮಾನದಂತೆ ವರ್ಗ 1ರ ಹಣಕಾಸಿನಲ್ಲಿ ವ್ಯಾಪ್ತಿಯ ಎಲ್ಲಾ ಅಂಗನವಾಡಿ ಕೇಂದ್ರಗಳಿಗೆ ಉಚಿತ ಕುಕ್ಕರ್ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಶ್ರೀ, ಉಪಾಧ್ಯಕ್ಷೆ ಶೋಭ ದಿನೇಶ್, ಮಂಗಳಶ್ರೀರಾಮರಾನಾಯಕ, ಮಹದೇವನಾಯಕ, ಯತ್ತಿರಾಜ್, ಜಯಮ್ಮ ಚಂದ್ರೇಗೌಡ, ಪಿಡಿಒ ಪ್ರತಾಪ್, ಕಾರ್ಯದರ್ಶಿ ರಮೇಶ್, ಸಿಬ್ಬಂದಿಗಳಾದ ಸಂಜು, ಮಂಜಯ್ಯ ಹಾಗೂ ನೀರು ಗಂಟಿಗಳು ಮತ್ತು ಎಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರು ಇದ್ದರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.